ಹೋದ ವರ್ಷ ಪ್ರತಿ ಎಕರೆಗೆ ಇಪ್ಪತ್ತು ಕ್ವಿಂಟಲು ಮತ್ತು ಅನ್ಲಿಮಿಟೆಡ್ ಅಂದ್ರೆ ಎಷ್ಟು ಪಾಣಿ ಇದೆ ಅಷ್ಟನ್ನು ಸಹ ಸರ್ಕಾರ ಹಿಂದೆ ಎಲ್ಲ ಖರೀದಿ ಮಾಡ್ತಾ ಬಂದಿದೆ. ಆದರೆ ಏಕಾಏಕಿ ಈ ಸಲ ಎಕರೆಗೆ ಕೇವಲ ಹತ್ತು ಕ್ವಿಂಟಲು ಮತ್ತು ಮ್ಯಾಕ್ಸಿಮಮ್ ಒಂದು ನೂರ ಐವತ್ತು ಕ್ವಿಂಟಲ್ ಮಾತ್ರ ಖರೀದಿ ಮಾಡ್ತೀವಿ ಅಂತ ತೀರ್ಮಾನವನ್ನು ಮಾಡಿದ್ದಾರೆ. ಇದರಿಂದ ರೈತರಿಗೆ ಬಹಳ ಬಹಳ ಕಷ್ಟ ಆಗ್ತದೆ. ಯಾಕಂದ್ರೆ ಉಳಿದ ಈಗ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ಸಹಜವಾಗಿ ಪ್ರತಿ ವರ್ಷ ಬೆಳೀತಾ ಬಂದಿದ್ದಾರೆ. ಕೆಲವೊಬ್ರು ಇಪ್ಪತ್ತೆಂಟು ಮೂವತ್ತು ಕ್ವಿಂಟಲ್ದೊಳಗೂ ಬೆಳೀತಾರೆ. ಆಗ ಉಳಿದ ಜೋಳವನ್ನ ಎಲ್ಲಿ ಮಾರ್ಕೋಬೇಕು? ಹಾಗಾಗಿ ಇವತ್ತು ಜೋಳ ಬೆಳೆದಂತ ರೈತರು ಬಹಳ ಕಳೆದ ಐದಾರು ವರ್ಷಗಳಿಂದ ಆನಂದವಾಗಿದ್ದಾರೆ, ಸಂತೋಷವಾಗಿದ್ದಾರೆ, ನೆಮ್ಮದಿಯ ಬದುಕನ್ನು ಕಟ್ಕೊಂತ ಇದ್ದಾರೆ. ಯಾಕಂದ್ರೆ ಅವರಿಗೆ ಟೇಲೆಂಡು ನೀರು ಸಿಗದೇನೆ ಬಹಳ ತೊಂದರೆ ಇರ್ತಾ ಇದ್ರು. ಜೋಳ ಖರೀದಿ ಮಾಡೋದು ವ್ಯಾಪಾರ ಈಗ ಈ ನ್ಯಾಯಬೆಲೆ ಅಂಗಡಿಗಾಗಿ ಅಥವಾ ಸರ್ಕಾರ ಮಿನಿಮಮ್ ಸಪೋರ್ಟ್ ಪ್ರೈಸ್ ಖರೀದಿ ಮಾಡದೇ ಇದ್ದಾಗ ಕೇವಲ ಹನ್ನೆರಡು ನೂರು ಹದಿಮೂ ಹದಿಮೂರು ನೂರಕ್ಕೆ ಒಂದು ಕ್ವಿಂಟಲ್ ಮಾರಿದಂತ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಹಾಗಾಗಿ ಸರ್ಕಾರ ಖಂಡಿತವಾಗಿಯೂ ಆ ಲಿಮಿಟ್ ಅನ್ನ ಎಕ್ಸ್ಟೆಂಡ್ ಮಾಡಿ ಹೋದ ವರ್ಷ ಇದ್ದಾಗೆ ಎಕರೆಗೆ ಇಪ್ಪತ್ತು ಕ್ವಿಂಟಲು ಮತ್ತೆ ಪಾಣಿ ಒಬ್ಬ ರೈತರ ಹೆಸರು ಪಾಣಿ ಎಷ್ಟಿದೆ ಅಷ್ಟನ್ನು ಸಹ ಸರ್ಕಾರ ಖರೀದಿ ಮಾಡಬೇಕನ್ನುವಂತ ಒತ್ತಾಯವನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಇನ್ನೂ ಹೆಚ್ಚಿನ ಜನಸಂಖ್ಯೆ ಬರಬೇಕಿತ್ತು. ಯಾಕಂದ್ರೆ ಏನಾಗಿದೆ, ಕೆಲವು ಕಡೆಗೆ ಇನ್ನು ಜೋಳ ಕಟಾವಲ್ಲಿದ್ದಾರೆ, ಕೂಲಿಯವರು ಸಿಗ್ತಾ ಇಲ್ಲ, ತೊಂದರೆದಲ್ಲಿದ್ದಾರೆ, ಹಾಗಾಗಿ ಬಂದಿಲ್ಲ ಅಂತ ಅನಿಸ್ತದೆ.